ಅಲ್ಲಿ ಅದ್ಭುತ ಲೋಕವೇ ಅನಾವರಣಗೊಂಡಿತ್ತು. ಓದು, ಪ್ರಾಜೆಕ್ಟ್ ವರ್ಕ್ ಅಂತ ಬ್ಯುಸಿಯಾಗಿದ್ದ ಯುವಕ ಯುವತಿಯರಿಂದು ಕುಣಿದು ಕುಪ್ಪಳಿಸಿದರು. ಜೀನ್ಸ್, ಲೆಗ್ಗಿನ್ಸ್, ಟೀ ಶರ್ಟ್, ಚೂಡಿದಾರ್ ಹಾಕಿಕೊಂಡು ಓಡಾಡುತ್ತಿದ್ದ ಹುಡುಗ ಹುಡುಗಿಯರಿಂದು ಟ್ರೆಡಿಷನಲ್ ಡ್ರೆಸ್ನಲ್ಲಿ ಮಿಂಚಿದರು. ಹಾಗಿದ್ರೆ ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಕಲರ್ಫುಲ್ ಸೀರೆಯುಟ್ಟು ಸಖತ್ ಹೆಜ್ಜೆ ಹಾಕಿದ ಯುವತಿಯರು. ಜೀನ್ಸ್, ಟೀ ಶರ್ಟ್ಗೆ ಗುಡ್ ಬೈ ಹೇಳಿ ಟ್ರೆಡಿಷನಲ್ ಡ್ರೆಸ್ನಲ್ಲಿ ಮಿಂಚಿದ ಯುವಕ ಯುವತಿಯರು. ಕಲರ್ಫುಲ್ ಆಗಿ ಕಾಣಿಸಿಕೊಂಡ ಕ್ಯಾಂಪಸ್. ಹೀಗೆ ಟಪಾಂಗುಚಿ ಸ್ಟೆಪ್ ಹಾಕ್ತಾ ಇರೋ ಹುಡುಗ ಹುಡುಗಿಯರು, ಕಲರ್ಫುಲ್ ಸೀರೆಯಲ್ಲಿ ಮಿಂಚುತ್ತಿರುವ ಯುವತಿಯರು, ಪಂಜೆ ಶರ್ಟ್ ತೊಟ್ಟು ಕಂಗೊಳಿಸುತ್ತಿರುವ ಯುವಕರು, ನವದುರ್ಗೆಯರ ಅಲಂಕಾರದಲ್ಲಿ ಕಂಗೊಳಿಸುತ್ತಿರುವ ವಿದ್ಯಾರ್ಥಿನಿಯರಿರುವ ಈ ದೃಶ್ಯ ಕಂಡು ಬಂದಿದ್ದು Davanagere ಜೈನ್ ಕಾಲೇಜಿನಲ್ಲಿ. ಕಾಲೇಜಿನಲ್ಲಿಂದು ಎಥ್ನಿಕ್ ಡೇ ಹಮ್ಮಿಕೊಂಡಿದ್ದು, ಸದಾ ಓದು ಕ್ಲಾಸು ಎಂದು ಬ್ಯುಸಿಯಾಗಿದ್ದ ವಿದ್ಯಾರ್ಥಿಗಳಿಂದು ಸಖತ್ ಸ್ಟೆಪ್ ಹಾಕಿ ಕುಣಿದು ಕುಪ್ಪಳಿಸಿದ್ರು. ಇಷ್ಟು ದಿನ ಮಾಡರ್ನ್ ಆಗಿ ಕಾಲೇಜಿಗೆ ಬರ್ತಿದ್ದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಟ್ರೆಡಿಷನಲ್ ಡ್ರೆಸ್ನಲ್ಲಿ ಬಂದು ಸಖತ್ ಎಂಜಾಯ್ ಮಾಡಿದ್ರು. ಎಥ್ನಿಕ್ ಡೇ ಪ್ರಯುಕ್ತ ಸಾಂಪ್ರದಾಯಿಕ ಉಡುಗೆ ಧರಿಸಿದ್ದ ಯುವತಿಯರು ಕಲರ್ಫುಲ್ ಆಗಿ ಮಿಂಚಿದ್ರು. Different different hair style, colourful ಕನ್ನಡಕ, ವಿಶೇಷ ಡ್ರೆಸ್ನಲ್ಲಿ ಯುವಕರು ತಾವೇನು ಕಡಿಮೆ ಇಲ್ಲ ಎಂದು ಹಾಡಿಗೆ ಸಖತ್ ಹೆಜ್ಜೆ ಹಾಕಿ ಸಂಭ್ರಮಿಸಿದ್ರು.
ಸೊ ನಾವಿವತ್ತು ನವದುರ್ಗಿಯರ ಅವತಾರ. ನಾನು ಗೌರಿ, ಇವಳು ಕಾಳಿದೇವಿ, ಇವಳು ನಾವೆಲ್ಲ ನವದುರ್ಗಿಯರು. 7 ಥರ ದೇವ್ರು, 8 9 ಥರ ದೇವ್ರುಗಳಾಗಿ ಇವತ್ತು ಪಾತ್ರ ಮಾಡ್ತಿದ್ದೀವಿ. ಸೊ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಿದ್ದೀವಿ. ಅಂದರೆ ಇವತ್ತು ಇದು ಶೃಂಗ. ಸೊ ನಾವು ಒಂದೊಂದು ಕಲ್ಚರ್ ಇದು ಮಾಡ್ತಿದ್ದೀವಿ, ಟ್ರೆಂಡ್ ಕಲ್ಚರ್ನ ಶೋನ್ ಮಾಡ್ತಿದ್ದೀವಿ.
ಒಂದೊಂದು ಬ್ರ್ಯಾಂಚ್ನವ್ರು ಒಂದೊಂದು ಟೈಪ್ ಹಾಕಂಡು ಬಂದಾರ. ಒಬ್ರು ಕೇರಳ ಟೈಪ್, ಇನ್ನೊಬ್ರು ಕರ್ನಾಟಕ ಸ್ಟೈಲ್, ಆ ಥರ ಹಾಕಂಡು ಬಂದಾರ. ಚಲೋ ನಡೆಯತೈತಿ.
ಪ್ರತಿಯೊಂದು ವಿಭಾಗದ ವಿದ್ಯಾರ್ಥಿಗಳಿಗೆ ಒಂದೊಂದು ಥೀಮ್ಗಳನ್ನು ನೀಡಲಾಗಿತ್ತು. ಜಾತ್ರೆ, ಹಳ್ಳಿ ಸೊಗಡು, ಓಣಂ, ನವದುರ್ಗೆಯರು ಸೇರಿದಂತೆ ವಿವಿಧ ಥೀಮ್ಗಳನ್ನು ವಿದ್ಯಾರ್ಥಿಗಳಿಗೆ ನೀಡಿದ್ದು, ವಿದ್ಯಾರ್ಥಿಗಳು ಥೀಮ್ಗೆ ತಕ್ಕಂತೆ ರೆಡಿಯಾಗಿ ಬಂದು ಸಖತ್ ಸ್ಟೆಪ್ ಹಾಕಿದ್ರು. ಎತ್ತಿನ ಗಾಡಿ, ಟ್ರ್ಯಾಕ್ಟರ್, ಸಾರೋಟಿಯಲ್ಲಿ ಮದುವೆ ಸಂಭ್ರಮ ಕಾಲೇಜು ಕ್ಯಾಂಪಸ್ ಅನ್ನ ಮತ್ತಷ್ಟು ರಂಗೇರುವಂತೆ ಮಾಡಿತ್ತು. ವಿದ್ಯಾರ್ಥಿನಿಯರು ಗ್ರಾಮೀಣ ಸೊಗಡಿನ ಜೊತೆಗೆ ಕಲರ್ ಕಲರ್ ಗಾಗಲ್ಗಳನ್ನು ಹಾಕಿ ವಿವಿಧ ಹಾಡುಗಳಿಗೆ ಹೆಜ್ಜೆ ಹಾಕಿದ್ರು. ಬಣ್ಣ ಬಣ್ಣದ ರೇಷ್ಮೆ ಸೀರೆಗಳನ್ನು ಧರಿಸಿದ ಹುಡುಗಿಯರಿಂದ ಕಾಲೇಜ್ ಕ್ಯಾಂಪಸ್ ರಂಗಾಗಿತ್ತು.
ಇಯರ್ ಬ್ರಾಂಚ್ ವೈಸ್ ಡಿಫ್ರೆಂಟಾಗಿ ಎಲ್ಲ ಅವ್ರವ್ರ ಲೈಕ್ ಎಕ್ಸಿಬಿಟ್ ಮಾಡ್ತಿದ್ದಾರೆ ಮಾಡೆಲ್ಸ್ ಎಲ್ಲ. ಫಸ್ಟ್ ಇಯರ್ಸು ದಸರಾ ಮತ್ತು ಕೇರಳ ಸ್ಟೈಲ್ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಸೀನಿಯರ್ಸು ಹಂಗೆ ಮಾಡ್ತಿದ್ದಾರೆ. ನಮ್ಮ ಫಸ್ಟ್ ಇಯರ್ ಎಕ್ಸ್ಪೀರಿಯೆನ್ಸು ಚೆನ್ನಾಗಿದೆ.
ಇವಾಗ ಆಗಿನ ಕಾಲದ ಒಂದು ಕಲೆನ ಎಲ್ಲನೂ ನಾವು ಮರ್ತೋಗ್ತಾ ಇದ್ದೀವಿ. ನಮ್ಮ ಜನಕ್ಕೆ ಈಗಿನ ಟ್ರೆಂಡು ಅಂತಂತ ಬಂದರೆ ಎಲ್ಲ ಹೊಸ ಹೊಸ ಬಟ್ಟೆ ಹಾಕೋಬೇಕು, ಯಾರೇನು ಇನ್ಫ್ಲೂಯೆನ್ಸರು ಯಾರು ದೊಡ್ಡ ಇವ್ರು ಇರ್ತಾರಲ್ಲ ಅವ್ರನ್ನ ಕಾಪಿ ಮಾಡಬೇಕು ಅಂತ ನೋಡ್ತೀವಿ. ಇವನ್ ಹಳೆ ಸ್ಟೈಲ್ನ ನಮ್ಗೆ ಯಾರೂ ನಾವು ಕ್ಯಾಚ್ ಮಾಡೋಕೆ ಹೋಗ್ತಾ ಇಲ್ಲ, ಯಾಕಂದರೆ ನಮಗೆ ಹೊಸ್ದಾಗಿ ಏನಾದರೂ ಬೇಕು. ಸೊ ಹಳೇದನ್ನ ನಾವು ಮರಿತಾ ಇದ್ದೀವಿ. ಸೊ ಹಂಗಾಗಿ ನಮ್ಮ ಒಂದು ಸಂಸ್ಕೃತಿನ ನಾವು ಮತ್ತೆ ಉಳಿಸ್ಕೋಬೇಕು ಅಂತಂದು ಈ ಥರ ಕಾಲೇಜಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಗೊತ್ತಿಲ್ಲದೆ ಕೆಲವೊಬ್ರಿಗೆ ಗೊತ್ತಿರಲ್ಲ, ಯಾಕಂದರೆ ಸಿಟಿಲಿ ಹುಟ್ಟಿರ್ತಾರೆ, ಸಿಟಿಲಿ ಬೆಳೆದಿರ್ತಾರೆ, ಏನೂ ಮಾಡಿರಲ್ಲ. ಅಂಥವರಿಗೆ ಒಂದೊಳ್ಳೆ ಗೊತ್ತಾಗಲಿ ಮತ್ತು ನಮ್ಮ ಸಂಸ್ಕೃತಿ ಬೆಳೀಲಿ. ಯಾಕಂದರೆ ನಮ್ಮ ಭಾರತ ಸಂಸ್ಕೃತಿ ಅನ್ನೋದು ತುಂಬ ಪುರಾತನವಾಗಿದ್ದು, ತುಂಬ ಒಂದು ಕಲೆ ಬೆಲೆ ಉಳ್ಳವಾಗಿದ್ದು.
ಪ್ರತಿ ವರ್ಷ ಕಾಲೇಜಿನಲ್ಲಿ ಎಥ್ನಿಕ್ ಡೇ ನಡೆಸಿಕೊಂಡು ಬರುತ್ತಿದ್ದು, ಇದರಿಂದ ವಿದ್ಯಾರ್ಥಿಗಳ ಮನಸ್ಸು ರಿಲ್ಯಾಕ್ಸ್ ಆಗುವುದರ ಜೊತೆಗೆ ನಮ್ಮ ಕಲೆ ಸಂಸ್ಕೃತಿಯನ್ನ ವಿದ್ಯಾರ್ಥಿಗಳಿಗೆ ಪರಿಚಯಿಸುವುದರ ಜೊತೆಗೆ ಅದರ ಮಹತ್ವ ಸಾರಲು ಈ ಎಥ್ನಿಕ್ ಡೇ ಅನುಕೂಲವಾಗಿದ್ದು, ವಿದ್ಯಾರ್ಥಿಗಳು ಎಥ್ನಿಕ್ ಡೇ ಅಲ್ಲಿ ಕುಣಿದು ಕುಪ್ಪಳಿಸಿದ್ರು.
ಸೊ ಇವತ್ತು ಎಥ್ನಿಕ್ ಡೇ ಸ್ಪೆಷಲ್ಸ್ ದಸರಾ ಥೀಮ್ ಅಂತ ಇಡೀ ಕಾಲೇಜ್ ತಗೊಂಡಿದೆ. ಅಂಡ್ ರಾಮಾಯಣದಿರೋ ಒಂದು ಥೀಮ್ ತಗೊಂಡಿದ್ದಾರೆ. ಸೊ ನವದುರ್ಗಿಯರಿಗಾಗಿ 9 ಜನ ಸೆಲೆಕ್ಟ್ ಆಗಿ ಮಾಡಿದ್ದಾರೆ. Then Rama, Sita, Lakshmana ಇವರೆಲ್ಲ ನೋಡ್ಬೋದು. ಆಮೇಲೆ ಸ್ಪೆಷಲ್ ಆಗಿ ತೇರು ಆ ಥರ ಎಲ್ಲ ಥೀಮ್ಸ್ ಎಲ್ಲ ನಡೀತಿದ್ದಾವೆ. ಸೊ ಜೈನ್ ಕಾಲೇಜ್ ತುಂಬ ಚೆನ್ನಾಗೆ ಹೊಸ ಹೊಸ ಏನಾದರೂ ಮಾಡಬೇಕು ಅಂದರೆ it's very better.
Ethnic ಡೇಯಲ್ಲಿ ವಿದ್ಯಾರ್ಥಿನಿಯರು ಕುಣಿದು ಕುಪ್ಪಳಿಸುವ ಮೂಲಕ ಕಾಲೇಜ್ ಕಲರವ ಹೆಚ್ಚಿಸಿದ್ರು. ಏನೇ ಆಗಲಿ, ವಿದ್ಯಾರ್ಥಿನಿಯರು ಕಲರ್ಫುಲ್ ಸೀರೆಯಲ್ಲಿ, ವಿದ್ಯಾರ್ಥಿಗಳು ಪಂಚೆ ಶರ್ಟ್ನಲ್ಲಿ ಕಂಗೊಳಿಸಿದ್ದು ನೋಡುಗರಿಗೆ ಸಂತಸ ಮೂಡಿಸಿದಂತೂ ಸತ್ಯ.